ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಗೆ ಇವತ್ತು ಜಯನಗರ ಫೋರ್ತ್ ಬ್ಲಾಕ್ಗೆ ಕರ್ಕೊಂಡ್ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಎಲ್ಲೆಲ್ಲೂ ಬಟ್ಟೆಗಳು ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಎಲ್ಲ ಕಡೆ ಎಲ್ಲ ರೀತಿ ಸಿಗುತ್ತೆ ಇಲ್ಲಿ ಜಯನಗರ ಫೋರ್ತ್ ಬ್ಲಾಕಲ್ಲಿ. ವೆರೈಟಿ ವೆರೈಟಿ ಡ್ರೆಸ್ಗಳು, ನ್ಯೂ ಫ್ಯಾನ್ಸಿ ಡ್ರೆಸ್ಗಳೆಲ್ಲ ಸಿಗುತ್ತೆ ನೋಡಿ ಸ್ನೇಹಿತರೆ. ನನಗಂತೂ ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ ಹ್ಯಾಂಡ್ ಬ್ಯಾಗ್ಸ್ ಡಿಸೈನ್ಸು, ಕುರ್ತಾಗಳು, ಪ್ಯಾಂಟ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ಮೋಡ ಇದೆ, ಮಳೆ ಬರುವಂಗಿದೆ, ಆದರೂ ಜನ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ. ಬಟ್ಟೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ನೋಡ್ತಾ ಇದ್ರೇ ಖುಷಿಯಾಗುತ್ತೆ ನೋಡಿ. ಫಿಫ್ಟಿ ರುಪೀಸ್ ಇಯರಿಂಗ್ಸು, ಟಾಪ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳು ಬಟ್ಟೆಗಳು, ದೊಡ್ಡವ್ರ ಬಟ್ಟೆ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಬಟ್ಟೆಗಳು ಎಲ್ಲ. ದುಪ್ಪಟ್ಟಗಳು ನೋಡಿ, ಪ್ಯಾಂಟ್ಗಳು ನೋಡಿ, ಇಲ್ಲಿ ಓಲೆಗಳು ನೋಡಿ, ಸ್ಯಾರಿ ಮ್ಯಾಚಿಂಗ್ಸು, ಡ್ರೆಸ್ ಮ್ಯಾಚಿಂಗ್ಸು, ಮಕ್ಕಳ ಬಟ್ಟೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಜನ ಜನ ಸೇರಿದರು ಸ್ನೇಹಿತರೆ. ಬಟ್ಟೆಗಳು ನೋಡಿ ಎಷ್ಟು ರಾಶಿ ಬಟ್ಟೆಗಳಿವೆ ನೋಡಿ, ಬೆಡ್ಶೀಟ್ಗಳು ನೋಡಿ, ಡ್ರೆಸ್ಗಳು ನೋಡಿ ಸ್ನೇಹಿತರೆ. ಎಲ್ಲರೂ ಜನ ಎಲ್ಲ ತಗೋತಾ ಇದ್ದಾರೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಫೋರ್ ಬ್ಲ್ಯಾಕ್ ಅಂದರೆ ನೋಡಿ ಬ್ಯಾಂಗಲ್ ಡಿಸೈನ್ಸ್ ನೋಡಿ ಸ್ನೇಹಿತರೆ. ಮಕ್ಕಳುಗಳ ರಿಬ್ಬನ್ಗಳು, ಡ್ರೆಸ್ಗಳು ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ ಡಿಸೈನ್ ಕಲೆಕ್ಷನ್ಗಳು, ನೈಟಿ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಹ್ಯಾಂಡ್ ಬ್ಯಾಗ್ಸ್ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಒಂದ್ಸಲ ಹೋಗಿ ಭೇಟಿ ಕೊಡಿ, ಕಡಿಮೆ ಬೆಲೆಗೆ ವೆರೈಟಿ ವೆರೈಟಿ ಐಟಮ್ ಎಲ್ಲ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಹೆಣ್ಮಕ್ಳಿಗೆ ಆಸೆ ಜಾಸ್ತಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿವೆ. ಯಾವ್ದು ತಗೋದು ಯಾವ್ದು ಬಿಡೋದು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಬಟ್ಟೆಗಳು ನೋಡಿ. ಜನಗಳು ನೋಡಿ, ಎಲ್ಲ ಕಡೆ ಜನ ನೋಡಿ. ಕಿವಿ ಓಲೆಗಳ ಡಿಸೈನ್ಸ್ ನೋಡಿ, ಎಲ್ಲ ಟಾಪ್ಗಳ ಡಿಸೈನ್ಸು ನೋಡಿ, ಸ್ಲಿಪ್ಪರ್ಸ್ಗಳು.
ನೋಡಿ ಸ್ನೇಹಿತರೆ, ಬ್ಯಾಗ್ಗಳು ನೋಡಿ ಎಷ್ಟು ಚೆನ್ನಾಗಿವೆ. ನಾನು ತುಂಬಾ ಎಂಜಾಯ್ ಮಾಡಿದೆ. ಕೀ ಬಂಚ್ ನೋಡಿ, ನೀವು ಹೋಗಿ ಶಾಪಿಂಗ್ ಮಾಡಿ ಸ್ನೇಹಿತರೆ. ನೋಡಿ ಪ್ಯಾಂಟ್ಗಳು ನೋಡಿ, ಮಕ್ಕಳು ಬಟ್ಟೆ, ದೊಡ್ಡೋರ ಬಟ್ಟೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಕ್ಲಿಪ್ಗಳು, ಪ್ಯಾಂಟ್ಗಳು ಎಲ್ಲ ಶಾಪಿಂಗ್ ಮಾಡ್ತಾರೆ ನೋಡಿ. ರೋ ರೋಡಲ್ಲೇ ಎಷ್ಟು ಜನ ಎಲ್ಲ ನಿಂತಾರೆ ನೋಡಿ, ಮಕ್ಕಳೆಲ್ಲ ಕರ್ಕೊಂಡು ಶಾಪಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನಾನಂತೂ ತುಂಬಾ ಶಾಪಿಂಗ್ ಮಾಡಿದೆ. ಕಿವಿ ಓಲೆಗಳ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ನಂಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ ಇದೆಲ್ಲ ನೋಡಿ. ಆದ್ದರಿಂದ ನಿಮಗೂ ನೋಡಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಸಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಬೆಳೆಸಿ ಉಳಿಸಿ. ಜಯನಗರ ಫೋರ್ತ್ ಬ್ಲಾಕ್ ನೋಡಿ ಸ್ನೇಹಿತರೆ, ಕಿವಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಸೀರೆಗಳು, ಡ್ರೆಸ್ಗಳು, ಸಾಕ್ಸ್, ಪ್ಯಾಂಟ್, ಬ್ಯಾಗ್ಗಳು ನೋಡಿ, ಜ್ಯುವೆಲರಿ ಡಿಸೈನ್ ನೋಡಿ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ವಾಚ್ಗಳು ನೋಡಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಲಿಪ್ಸ್ಟಿಕ್ಗಳು, ಹೆಣ್ಮಕ್ಳಿಗೆ ಬ್ಯಾಂಗಲ್ಸ್ ನೋಡಿ ಎಲ್ಲ ಇಷ್ಟಪಡ್ತೀವಿ. ಕಲರ್ ಕಲರ್ ಸ್ಯಾರಿಗಳು ಮ್ಯಾಚಿಂಗು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲ, ಅಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗವೆ ನೋಡಿ, ಒಂದಕ್ಕಿಂತ ಒಂದು ಕಲರ್ಫುಲ್ಲಾಗಿ. ಪ್ಯಾಂಟೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Bye bye, thank you for watching.